ಹಳ್ಳಿಯಲ್ಲೇ ಒಂದ್ ಕಡೆ ಹೋಗ್ತಾ ಇದ್ದೀವಿ. ಪ್ಯಾಚಿ ಹೇರ್ ಲಾಸ್ ಅಂತ.
ಆ ನಂತರ ಇಲ್ಲಿ 3 ಸಲ ಇವರು ತಗೊಂಡಿದ್ದಾರೆ. ಅವರು ಫ್ಯಾಮಿಲಿಯವರು ಈ ಒಂದು ಔಷಧಿಯನ್ನು ಕೊಡ್ತಾ ಇದ್ರು.
Good morning.
ನಮಸ್ತೆ, welcome back to Kushi vlogs. ಸಂಜೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಇವಾಗ ನಾವು ಆಚೆ ಕಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ.
ನಾವು ಇವಾಗ ಇಲ್ಲೇ ಒಂದ್ ಕಡೆ ಹಳ್ಳಿಯಲ್ಲೇ ಒಂದ್ ಕಡೆ ಹೋಗ್ತಾ ಇದ್ದೀವಿ. ಒಂದು ಮೆಡಿಸಿನ್ ತಗೊಂಡ್ಬರೋದಿತ್ತು. ಸೊ ನಾಟಿ ಔಷಧಿ ಹೇಳ್ತಾರಲ್ಲ ಆ ಥರ, ಅದನ್ನು ತಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಹೇಳಿದ್ನಲ್ಲ ಆಗಲೇ ನಾಟಿ ಔಷಧಿ ತರಕ್ಕೆ ಹೋಗ್ಬೇಕು ಅಂತ. ಸೊ ಅದು ಏನಕ್ಕೆ ಅಂದರೆ ಪ್ಯಾಚಿ ಹೇರ್ ಲಾಸ್ ಅಂತ. ಅಂದರೆ ಅಲ್ಲಲ್ಲಿ ಹೇರ್ ತಲೆಗಿರ್ಬೋದು, ಗಡ್ಡಕ್ಕಿರ್ಬೋದು, ಅಲ್ಲಲ್ಲಿ ಹೇರು ಒಂದು ಚಿಕ್ಕ ಚಿಕ್ಕ ಅಂದ್ರೆ ಪ್ಯಾಚ್ ಅಂದ್ರೆ ಗೊತ್ತಾಯ್ತಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದ್ ಕಡೆ ಉದುರ್ತಾ ಹೋಗುತ್ತೆ. ಸೊ ಇವ್ರಿಗೆ ಹಾಗಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ಔಷಧಿ ಅಂದ್ರೆ ಮೆಡಿಸಿನ್ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿದ್ರು, ಅದು ಕಡಿಮೆ ಆಗಿರ್ಲಿಲ್ಲ. ಆ ಹಳ್ಳಿಯಲ್ಲಿ ಔಷಧಿ ಕೊಡ್ತಾರೆ ಅಂತ ಗೊತ್ತಾಯ್ತು. ಸೊ ಇವರು 3 ಸಲ ತಗೊಂಡಿದ್ದಾರೆ. ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬಂತು, ಅಲ್ಲಿ ಹೇರ್ ಬರಕ್ ಶುರು ಆಯ್ತು ಆಯ್ತಾ. ಹಾಗಾಗಿ ಮತ್ತೆ ಇವಾಗ ಅವ್ರು ಕರ್ದಿದ್ದಾರೆ, ಅಂದ್ರೆ ಬಂದು ತೋರ್ಸಿ ಎಷ್ಟು ಹೆಂಗ ಇಂಪ್ರೂವ್ಮೆಂಟ್ ಆಗಿದೆ ನೋಡೋಣ, ಒಂದ್ಸಲ ಬನ್ನಿ ಅಂತ ಹೇಳಿದ್ರು. ಬರಕ್ಕೆ ಆಗಿರ್ಲಿಲ್ಲ. ಇದು 4ನೇ ಸತಿ ಮೆಡಿಸಿನ್ ತಗೊಳಕ್ಕೆ ಹೋಗ್ತಾ ಇರೋದು. ಆ ತರ ಪ್ರಾಬ್ಲಮ್ ಇರೋರ್ಗೆ ಸಿಕ್ಕಾಪಟ್ಟೆ ಅಂದ್ರೆ ಆ ಮೆಡಿಸಿನ್ ತುಂಬಾ ಎಫೆಕ್ಟಿವ್ ಆಗಿದೆ.
ಸೊ ನಾನು ಮೊದಲೇ ಹೇಳೋದೇನು ಅಂದರೆ, ಈ ನಾರ್ಮಲ್ ಹೇರ್ ಲಾಸ್ ನಮಗೆಲ್ಲ ಆಗುತ್ತಲ್ಲ ಆ ಥರದ್ದಕ್ಕಲ್ಲ ಇದು. ಪ್ಯಾಚಿ ಹೇರ್ ಲಾಸ್ ಅಂತ ಡಿಫ್ರೆಂಟ್ ಆಗಿರುತ್ತೆ. ನಾನು ಚಿತ್ರದಲ್ಲಿ ಕೊಟ್ಟಿರೋದನ್ನು ಗಮನಿಸ್ಬೋದು. ಸೊ ಇವರು ಮೊದಲು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದಾರೆ ಡಾಕ್ಟರ್ ಹತ್ರ ಹೋಗಿ. ಅಂದರೆ ಅದು ಹೇಗಿರುತ್ತೆ ಟ್ರೀಟ್ಮೆಂಟ್ ಅಂದರೆ, ಎಲ್ಲಿ ಪ್ಯಾಚಸ್ ಆಗಿದೆಯೋ ಅಲ್ಲೇ ಇಂಜೆಕ್ಷನ್ ಮಾಡ್ತಾರೆ ಆಯಿತಾ. ಸೊ ಅದೊಂಥರ ಭಯ ಆಗುತ್ತೆ, ಮುಖದ ಮೇಲೆಲ್ಲ ಇಂಜೆಕ್ಷನ್ ಕೊಟ್ಟರೆ ಅದೊಂಥರ ಭಯ ಅಲ್ವಾ. ಅದು 2 ಸಲ ತೊಗೊಂಡಿದ್ದಾರೆ ಟ್ರೀಟ್ಮೆಂಟನ್ನು, ಬಟ್ ಏನು ಕೂಡ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಪ್ಯಾಚಸ್ ಏನು ಸ್ಪ್ರೆಡ್ ಆಗಿರಲಿಲ್ಲ, ಬಟ್ ಇಂಪ್ರೂವ್ಮೆಂಟ್ ಏನು ಕೂಡ ಇರಲಿಲ್ಲ. ಅದಾದಮೇಲೆ ಹಳ್ಳಿಯಲ್ಲಿ ಈ ಥರ ನಾಟಿ ಔಷಧಿ ಕೊಡ್ತಾರೆ ಅಂತ ಗೊತ್ತಾಯಿತು. ಆ ನಂತರ ಇಲ್ಲಿ 3 ಸಲ ಇವರು ತಗೊಂಡಿದ್ದಾರೆ. ಅದರಿಂದ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಗೊತ್ತಾಗ್ತಾ ಬಂತು. ಬೇಬಿ ಹೇರ್ಸ್ ಬರೋದಕ್ಕೆ ಶುರು ಆಯಿತು. ಹಾಗಾಗಿ ಒಂದ್ಸಲ ತೋರಿಸ್ಕೊಂಡು ಮತ್ತೊಮ್ಮೆ ತೊಗೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಇವರೇ ಮೆಡಿಸಿನ್ ಕೊಡೋರು, ಅಂದರೆ ತುಂಬ ಹಿರಿಯರು, ಮೊದಲಿಂದನೂ ಕೂಡ ಅವ್ರ ಮನೆಯಲ್ಲಿ ಅವರು ಫ್ಯಾಮಿಲಿಯವರು ಈ ಒಂದು ಔಷಧಿಯನ್ನು ಕೊಡ್ತಾ ಇದ್ರಂತೆ. ಇವರು ಮುಂದುವರಿಸ್ಕೊಂಡು ಬಂದಿದ್ದಾರೆ. ರಾಮಚಂದ್ರ ಹಳ್ಳಿ ಮನೆ ಅಂತ ಅವ್ರ ಪರಿಚಯ ಹೇಳಬೇಕು ಅಂದರೆ. ಸೊ ಇದರಿಂದ ನಮಗಂತೂ ತುಂಬಾ ಉಪಯೋಗ ಆಯಿತು.
ಸೊ ಈ ಹಳ್ಳಿ ಔಷಧಿ ಅಥವಾ ನಾಟಿ ಔಷಧಿಯಲ್ಲಿ ಎಷ್ಟೊಂದು ಮಹತ್ವ ಇದೆ ಅಲ್ವಾ. ಸೊ ಪೇಟೆ ಔಷಧಿಯಲ್ಲಿ ಗುಣಮುಖ ಆಗದೇ ನಾವು ಇಲ್ಲಿ ಬಂದು ತಗೊಂಡು ಗುಣಮುಖ ಆಗ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಅಂದರೆ ಈ ಒಂದು ವಿಚಾರನ ನಾನು ಯೂಟ್ಯೂಬ್ನಲ್ಲೂ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ.
ನನ್ನ ಹೆಸರು ರಾಮಚಂದ್ರ.
ಅಂತದೋಳ್ ಹೇಳಿ. ಕಣ್ಣಿ ಮನೆ, ಕಣ್ಣಿ ಮನೆ ಅಥವಾ ಹಳ್ಳಿ ಮನೆ?
ಹಳ್ಳಿ ಮನೆ ಅಲ್ಲ, ಹಳ್ಳಿ ಮನೆ ಅಲ್ಲ, ಹಳ್ಳಿ ಮನೆ ಇದು.
ಹಳ್ಳಿ ಮನೆ.
ನಿಮ್ಮ ಅಲ್ಲಿ ದಿಗ್ಗಾಳಿಯಲ್ಲಿ ಎಲ್ಲ ಗೊತ್ತಾಯ್ತು.
ಹಳ್ಳಿ ಮನೆ ಈಗಿದ್ದದ್ದು ಕಣ್ಣಿ ಮನೆಯಲ್ಲಿ.
ಹಾ ಹಾ, ಹಳ್ಳಿ ಮನೆ.
ಹಾಂ, ಇದ್ದದ್ದು ಅಂದರೆ ನನಗೂ.
ಹಾ ಹಾ, ಔಷಧಿ ಕೊಡೋರು. ವಾಪಸ್ ಹೋಗ್ತಾ ಇದ್ದೀವಿ ಔಷಧಿ ತಗೊಂಡು. ನಾಟಿ ಔಷಧಿ ತಗೊಂಡಿದ್ದಾಯ್ತು. ಸೊ ಯಾರಿಗಾದ್ರೂ ಈ ಥರ ಪ್ಯಾಚಿ ಹೇರ್ ಲಾಸ್ ಏನಾದರೂ ಆಗ್ತಾ ಇದ್ರೆ, ಹಳ್ಳಿ ಔಷಧಿ ಬೇಕು ಅಂದ್ರೆ ಯಲ್ಲಾಪುರದಲ್ಲಿ ಯಾವುದು ರೀ?
ಸತ್ಯವಿನಾಯಕ ಕಿರಾಣಿ ಸ್ಟೋರ್ಸ್ ಅಂತ ಇದೆ.
ಸತ್ಯ ವಿನಾಯಕ ಕಿರಾಣಿ ಸ್ಟೋರ್ಸ್ ಅಂತ ಯಲ್ಲಾಪುರದಲ್ಲಿ ಒಂದು ಕಿರಾಣಿ ಅಂಗಡಿ ಇದೆ. ಅಲ್ಲಿ ಈ ಮೆಡಿಸಿನ್ ಬಗ್ಗೆ ವಿಚಾರಿಸಿದ್ರೆ ಅವ್ರು ಸರಿಯಾದ ಅಡ್ರೆಸ್ ಕೊಡ್ತಾರಂತೆ, ಅವ್ರಿಗೆ ಗೊತ್ತಿದೆ ಅಂತ. ಓಕೆನಾ? ತುಂಬಾ ಎಫೆಕ್ಟಿವ್ ಇದೆ, ಕಡಿಮೆ ಆಗಿದೆ. ಅಂದ್ರೆ ನಾವು ಒಂದ್ಸಲ, ನಮ್ ಮೊದ್ಲು ಗೊತ್ತಿರ್ಲಿಲ್ಲ, ನಾವು ಹಿಂಗೆ ಪೇಟೆ ಔಷಧಿ ಮಾಡಿ ಡಾಕ್ಟರ್ ಹತ್ರ ಹೋಗಿ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಅದು ಪ್ಯಾಚ್ ಎಲ್ಲಿದೆ ನೋಡಿ, ಅಲ್ಲಿ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಒಂದೊಂದು ಇಂಜೆಕ್ಷನ್ಗೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ ಅದು. ಆದ್ರೂ ಅದೇನು ಕಡಿಮೆ ಆಗ್ಲಿಲ್ಲ, ಹಂಗೆ ಇತ್ತು. ಬಟ್ ಇಲ್ಲೇ ನಾವು ಔಷಧಿ ತಗೊಂಡ್ಮೇಲೆ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಿದೆ. ಹಾಗಾಗಿ ನಮ್ಗೆ ಕಾನ್ಫಿಡೆನ್ಸ್ ಇದೆ, ತುಂಬಾನೇ ಎಫೆಕ್ಟಿವ್ ಇದೆ ಅಂತ. ಅದಕ್ಕೋಸ್ಕರ ನಾನು ಈ ಒಂದು ವಿಷಯನ ಶೇರ್ ಮಾಡಿದೆ.
ಹಾಗೆ ನಾವು ವಾಪಸ್ ಮನೆಗೆ ಹೋಗ್ತಾ ಹೋಗ್ತಾ ಕತ್ತಲೆ ಆಗಿಬಿಟ್ಟಿತ್ತು. ನಾವು ಅಲ್ಲಿ ಹೋಗೋದಕ್ಕೆ ಸಂಜೆ ಆಗಿತ್ತು, ಸುಮಾರು 6 ಗಂಟೆ ಅಷ್ಟೊತ್ತಿಗೆ ಆಗಿಬಿಟ್ಟಿತ್ತು. ಸೊ ವಾಪಸ್ ಬರ್ತಾ ಮಳೆ ಎಲ್ಲೂ ಸಿಗಲಿಲ್ಲ ನನಗೆ. ಮಳೆಗೆ ಅಂದರೆ ಊರಿಗೆ ಹೋದಾಗ ಮಳೆಯಲ್ಲಿ ವ್ಲಾಗ್ ಮಾಡಬೇಕು ಅಂತ ತುಂಬಾ ಇತ್ತು. ಒಂದೇ ದಿನ ನನಗೆ ಮಳೆ ಸಿಕ್ಕಿದ್ದು, ಅದಾದಮೇಲೆ ನಾವಿರೋಷ್ಟು ದಿನ ಮಳೆನೇ ಬರಲಿಲ್ಲ. ಇವಾಗ ನಾವು ವಾಪಸ್ ಬಂದಮೇಲೆ ಊರಲ್ಲಿ ತುಂಬ ಮಳೆ ಬರ್ತಾ ಇದೆಯಂತೆ. ಸೊ ಮನೆ ಹತ್ರ ಹೋಗಿ ಮೇಲ್ಗಡೆ ಕಾರ್ ನಿಲ್ಲಿಸಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ದೂರ ನಾವಿವಾಗ ನಡ್ಕೊಂಡು ಹೋಗಬೇಕು. ಹಾಗೆ ಈ ಹಳ್ಳಿ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ, ಮಳೆ ಜಿರಲೆ ಅಂತ ಇರುತ್ತೆ, ಕೊರೋ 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 ಮಾಡ್ತಾ ಇರುತ್ತೆ ಅದು. ಅದ್ರದ್ದೆಲ್ಲ ಸೌಂಡ್ ಕೇಳಿಕೊಂಡು ಕಾಲ ಹತ್ರ ಸರಿಯಾಗಿ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಕೆಲವು ಸಲ ಹಾವು, ಈ ಹಪ್ರಿಯ ಅಂತ ಒಂದು ಹಾವು ಇರುತ್ತೆ, ಅದು ಜಾಸ್ತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇಬ್ಬರು ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಮಳೆ ಬಂದ್ರೆ ನಡ್ಕೊಂಡು ಹೋಗೋದು ಕಷ್ಟ.
ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ಹಳ್ಳಿಯಲ್ಲಿ ಅಮ್ಮನ ಮನೆಯಲ್ಲಿ ಬೆಳಗ್ಗೆ ಸಮಯ 6:30 ಆಯಿತು. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಎಂಥ ವಾತಾವರಣ ಗೊತ್ತಾ, ಸಕ್ಕತ್ತಾಗಿದೆ. ಫುಲ್ ಫಾಗ್ ಇದೆ, ಮತ್ತು ಗ್ರೀನರಿ, ಮತ್ತು ಹಕ್ಕಿಗಳ ಚಿಲಿಪಿಲಿ. ಇಲ್ಲಿ ಕೆಳಗಡೆ ಹಳ್ಳ ಹರಿತಾ ಇರೋ ಜುಳು ಜುಳು ಶಬ್ದ. ವಾವ್, ಎಲ್ಲೂ ಟ್ರಿಪ್ಗೆ ಹೋಗೋದು ಬೇಡ, ನಮ್ಮ ಊರಿಗೆ ಬಂದರೆ ಸಾಕು ಮಳೆಗಾಲದಲ್ಲಿ. ಸೊ ಅಷ್ಟು ಖುಷಿ ಅನಿಸುತ್ತೆ. ಬೆಳಗ್ಗೆ ಬೇಗ ಎದ್ದು ಬಂದು ನಾನು ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ನಿಮ್ಗೆಲ್ಲನೂ ತೋರಿಸ್ಬೇಕು ಅಂತ. ಸುಮಾರಷ್ಟು ಜನರಿಗೆ ಹಳ್ಳಿ vlogs ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಮಿಸ್ ಮಾಡ್ಕೊಳ್ತೀವಿ ಅಂತಲೂ ಕೂಡ ಹೇಳ್ತೀರಾ. ಸೊ ಆದಷ್ಟು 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 ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತೀನಿ. ಬನ್ನಿ ಹಳ್ಳದ ಹತ್ರ ಹೋಗಿ ಬರೋಣ. ಅನಗ ಇನ್ನು ನಿದ್ದೆ ಮಾಡ್ತಾ ಇದ್ದಾಳೆ, ಆಗಲೇ ಎದ್ದಿದ್ಲು, ಹಾಗೆ ನಿದ್ದೆ ಮಾಡಿಸಿ ಬಂದೆ. ಮಳೆಯಲ್ಲಿ ಒಂದ್ಸಲ ತುಂಬಾನೇ ಪ್ರವಾಹ ಥರ ಆಗಿತ್ತಲ್ಲ, ಆವಾಗೆಲ್ಲ ಎಲ್ಲ ಕೊಚ್ಕೊಂಡು ಹೋಗಿದೆ ಮಣ್ಣು, ದರೆ ಎಲ್ಲ ಉರುಳಿದೆ. ಇವಾಗ ಕಡಿಮೆ ಆಗಿದೆ ಮಳೆ. ಕಾಲು ಕೊಡೋಕೆ ಸ್ವಲ್ಪ ಭಯ, ಹಾಕೊಂಡು ಹೋಗ್ಬಿಟ್ರೆ ಮಣ್ಣು. ಲಾಸ್ಟ್ ಟೈಮ್ ನಾವು ಇಲ್ಲಿ ಬಂದಾಗ ಬೇಸಿಗೆಗಾಲದಲ್ಲಿ ಹಳ್ಳದಲ್ಲಿ ಒಂದು ತೊಟ್ಟು ನೀರಿರಲಿಲ್ಲ. ಇವಾಗ ಈ ಹಳ್ಳ ಏನಂದರೆ ಮಳೆಯಲ್ಲಿ ಸಿಕ್ಕಾಪಟ್ಟೆ ಮೇಲ್ಗಡೆ ಹೋಗುತ್ತೆ. ತೋರಿಸ್ತೀನಿ ಹಳ್ಳ. ಮಗನ ಕರ್ಕೊಂಬಂದು ಇಲ್ಲಿ ನೀರಲ್ಲಿ ಆಡಿಸ್ಬೇಕು. ಆನಂತರ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇದೇನು ತುಂಬ ಆಳ ಇರೋದಿಲ್ಲ ಅಲ್ಲ, ನೋಡು ಮಣ್ಣು ಕಾಣಿಸ್ತಾನೆ ಇದೆ. ಆರಾಮಾಗಿ ಇಲ್ಲಿ ಕುತ್ಕೊಂಡು ಆಡ್ಬೋದು. ಇಂಥ ಅವಕಾಶ ಸಿಗೋದಿಲ್ಲ. ಇಷ್ಟು ಕ್ಲೀನಾಗಿದೆ ನೀರು, ಹರಿಯೋ ನೀರು. ಅನಗ ಅಮ್ಮ ಅಂತಿದ್ದಾಳೆ. ಹೋಗೋಣ ಬೇಗ ಬೇಗ. ಬಂದೆ ಬಂದೆ ಮಗ.
ಅನಗ ಆಮೇಲೆ ಇತ್ತು. Good morning. ಕಣ್ಣಿಗೆ ಬಂದು ಕೂದಲು ಸರಿ ಮಾಡಿ.
ಬಾ, ಈಗ ಅಮ್ಮನ ನೋಡಿ ಆತಲೆ.
Good morning. ಅಮ್ಮ ಎಲ್ಲ ಹೋತು? ರಾತ್ರಿ ಎದ್ಕೊಳ್ಳೋಣ ಅಮ್ಮ.
ಹೌದಾ?
ಒಂದ್ಸಲ ಅಮ್ಮ ಇದ್ದ ನೋಡಿ ಸರಿ. ತಲೆಗೆ ಎಣ್ಣೆ ಹಚ್ಕೆತ್ತೆ, ಓಕೆನಾ? ಹೀಗೆ ನನಗೆ ಎಣ್ಣೆ ತಲೆಗೆಲ್ಲ ಹಚ್ಕೊಳ್ತಾ ಒಂದು ವಿಚಾರ ನೆನಪಾಯಿತು. ಸಾಮಾನ್ಯವಾಗಿ ಎಲ್ರಿಗೂ ಹೇರ್ ಫಾಲ್ ಸಮಸ್ಯೆ ಇರುತ್ತೆ. ಸೊ ಪ್ರತಿದಿನ ಕೂದಲು ಬಾಚ್ಕೊಳ್ಳುವಾಗ ಅಯ್ಯೋ ಎಷ್ಟೊಂದು ಹೇರ್ ಫಾಲ್ ಆಗ್ತಾ ಇದೆ, ಅಯ್ಯೋ ಎಲ್ಲ ಕಡೆ ಹೇರು ಯಪ್ಪ ಅಂತ ಒಂಥರ ಸ್ವಲ್ಪ ನೆಗೆಟಿವ್ ಆಗೇ ನಾವು ಮಾತಾಡ್ತಾ ಇರ್ತೀವಿ, ತುಂಬ ಉದುರುತ್ತೆ ತುಂಬ ಉದುರುತ್ತೆ ಅಂತ. ಬಟ್ ಎಲ್ಲನೂ ಕೂಡ ಸ್ವಲ್ಪ ಆಧ್ಯಾತ್ಮಿಕವಾಗಿ ನೋಡೋದಾದರೆ ನಮ್ಮ ಕೂದಲನ್ನು ಕೂಡ ನಾವು ತುಂಬಾ ಪ್ರೀತಿಸ್ಬೇಕು. ಎಸ್, ನನ್ನ ಕೂದಲು ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಹೀಗೆ ಒಂದು ಧನಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ ಅಂತ ಇದನ್ನು ಇತ್ತೀಚೆಗೆ ನಾನು ಕೇಳ್ತಾ ಇದ್ದೆ. ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರು ಒಂದು ವಿಡಿಯೋದಲ್ಲಿ. ಅವಾಗ ಹೌದಲ್ಲ, ನಾನು ಎಷ್ಟೊಂದು ಸಲ ಅಯ್ಯೋ ಹೇರ್ ಫಾಲ್ ಆಗುತ್ತೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅದಕ್ಕಿಂತ ನನ್ನ ಇರೋ ಹೇರ್ ನಂಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಹೀಗೆ ಪಾಸಿಟಿವ್ ಆಗಿ ಅಫರ್ಮೇಷನನ್ನು ಮಾಡ್ಕೊಳ್ಳೋದ್ರಿಂದ ಅದು ನಮಗೆ ತುಂಬ ಸಹಾಯ ಆಗುತ್ತಂತೆ.
ಇವತ್ತಿನ ವ್ಲಾಗಲ್ಲಿ ನಾನು ಹಂಚ್ಕೊಂಡಿರುವಂತಹ ಮಾಹಿತಿ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ಹಾಗೆ ನಮ್ಮ ಹಳ್ಳಿಯ ವಾತಾವರಣ ಎಲ್ಲವೂ ಕೂಡ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.